By ಎಲ್ಲ ರೆಡಿ ತಾನೆ? ಇವಾಗ ನೋಡಿ ಒಂದೇ ಮಾತು, ಅಣ್ಣ ಅಣ್ಣ ಸಾಕು ಬೈ. ನಾನು ಸುಮ್ಮನೆ ಡೈಲಾಗಲ್ಲೇ ಹೇಳ್ಬಿಡ್ತೀನಿ ಸಿಂಪಲಾಗಿ, ಹೆಂಗನಿಸ್ತು ಸಿನಿಮಾ ಅಂತ ಅಂದ್ಬಿಟ್ಟು, ಹೆಂಗನಿಸ್ತು ಟ್ರೈಲರ್ ಅಂತ ಅಂದ್ಬಿಟ್ಟು ಬರೀ ಡೈಲಾಗಲ್ಲೇ ಹೇಳ್ಬಿಡ್ತೀನಿ. ಮೂರೇ ಡೈಲಾಗು, ಆ ಮೂರು ಅರ್ಥ ಮಾಡ್ಕೊಂಡ್ರೆ ಸಾಕು, ಅದು ಬ್ಲಾಸ್ಟ್ ಅಂತಾನೆ ಅರ್ಥ. ಸ್ಟಾರ್ಟ್ ಮಾಡ್ತೀನಿ ನೋಡಿ. ಒಜ್ಜೆ ಮಾತು ಅಣ್ಣ, ನಮ್ಮ ಧ್ರುವಣ್ಣನ ನೋಡಿ ಬೇರೆ ಇಂಡಸ್ಟ್ರಿ ಅವ್ರು ಆಗ್ಬಿಟ್ಟಿದ್ದಾರೆ ಡರ್ರು. ನಮ್ಮ ಧ್ರುವಣ್ಣನ ನೋಡಿ ಬೇರೆ ಇಂಡಸ್ಟ್ರಿ ಅವ್ರು ಆಗ್ಬಿಟ್ಟಿದ್ದಾರೆ ಡರ್ರು. ಅದಕ್ಕೆ ಉದಾಹರಣೆನೇ ಮಾರ್ಟಿನ್ ಟ್ರೈಲರ್. ಇನ್ನೊಂದು ಮಾತು ಹೇಳ್ತೀನಿ ನೋಡಿ ಅಣ್ಣ, ಕೆಪಾಸಿಟಿ ಇಲ್ದವ್ನು ಕುಡಿತಾನೆ ಟಿನ್ನು, ಕೆಪಾಸಿಟಿ ಇಲ್ದವ್ನು ಕುಡಿತಾನೆ ಟಿನ್ನು, ಆದ್ರೆ ಎಷ್ಟೇ ಕೆಪಾಸಿಟಿ ಇದ್ರು ಒಂದೇ ಏಟಿಗೆ ಹೊಡೆದಾಕ್ಬಿಡುತ್ತೆ ಮಾರ್ಟಿನ್ನು. ಒಂದೇ ಏಟು ಬೈ, ನಾವು ಏನೋ ಒಂದೇ ಜಲಕ್ ಇದು, ಬರೀ ಇದು ಸಿನಿಮಾ ಅಲ್ಲ, ಬರೀ ಜಲಕ್ಕು. ಹಾರ್ಟು ನಿಂತೋಗ್ಬಿಡುತ್ತೆ ದಬ್ಬ ದಬ್ಬ ಅಂತ ಹೊಡ್ಕೊಂಡಿರೋದು ಹಂಗೆ ಅಯ್ಯೋ ಅಯ್ಯೋ ಅಂತ ಅನ್ಸುತ್ತೆ. ಕನ್ನಡ ಇಂಡಸ್ಟ್ರಿ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ, ಇದು ಮಾತ್ರ ನೆನ್ಪಿಟ್ಕೊಳ್ಳಿ. ಕನ್ನಡ ಇಂಡಸ್ಟ್ರಿ ನೆಕ್ಸ್ಟ್ ಲೆವೆಲ್ಗೆ ಎಲ್ಲೋ ಹೋಗ್ಬಿಡುತ್ತೆ. ಇನ್ನು ಧ್ರುವಣ್ಣನ ಬಗ್ಗೆ ಒಂದೇ ಒಂದು ಮಾತು, ಈ ಥರ ಇಲ್ಲಿ action action prince action prince fighting ಎಲ್ಲ ಅಂದ್ರೆ, ಬಟ್ ಧ್ರುವಣ್ಣನ ಮನ್ಸು ಯಾವ ಥರ ಇರುತ್ತೆ ಗೊತ್ತಾ? ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ನಮ್ಮ ಧ್ರುವಣ್ಣಗೆ ಎಲ್ಲರೂ ಪ್ರೀತಿಯಿಂದ ಕರೆಯೋದು ಆ್ಯಕ್ಷನ್ ಪ್ರಿನ್ಸು, ನಮ್ಮ ಧ್ರುವಣ್ಣಗೆ ಎಲ್ಲರೂ ಪ್ರೀತಿಯಿಂದ ಕರೆಯೋದು ಆ್ಯಕ್ಷನ್ ಪ್ರಿನ್ಸು, ಆದರೆ ನಮ್ಮ ಧ್ರುವಣ್ಣನ ಮಾತ್ರ ಮಗು ಥರ ಮನ್ಸು, ಚಿಕ್ಕ ಚಿಕ್ಕ ಮಗು ಥರ ಅಣ್ಣ. ಅಣ್ಣ ಯಾರೇ ಬರಲಿ, ಏಯ್ ಏಯ್ ಬನ್ನಿ ಬನ್ನಿ, ಯಾರೇ ನನಗೂ ಬನ್ನಿ ಅಂತಾನೆ ಇವಾಗ್ಲೂ ಹೋದರೆ ಅದೊಂದು ನನಗೆ ತುಂಬ ತಲೆನೋವು, ನನಗೆ ಬರೋಕ್ಕೆ ಇದಿರಲಿಲ್ಲ. ಆದರೆ ಅಣ್ಣನ ಬಂದಿದೆ ಅಂತ ಒಂದೇ ಒಂದು ಕಾರಣಕ್ಕೆ ನಾನು ಎಷ್ಟೇ ತಲೆನೋವು ಇದ್ರೂ ಹಾಂ
ಅಣ್ಣ ಬಂದಿರೋ ಖುಷಿಗೆ ನಿನಗೊಂದು ಡೈಲಾಗು. ನಮ್ ನವಾಜ್ ಹಿಡಿದ್ರೆ ಮೈಕೋ, ಧ್ರುವ ಅಣ್ಣ ಸೈಕೋ. ಅಣ್ಣ ಬಂದಿರೋಕೆ ಒಂದು ಖುಷಿ ಮಾಡಿದ್ದೀನಿ ಅಷ್ಟೇ ಅಣ್ಣನ ಸಲುವಾಗಿ.
ಇಲ್ಲ ಏನಿಲ್ಲ, ಒಂದೇ ಒಂದೇ ಮಾತು by, next Kannada industry next level ಹೋಗ್ತಿದೆ, ಎಲ್ಲರೂ ಇದು ಮಾಡಿ. ಲಾಸ್ಟ್ ಒಂದೇ ಒಂದು ಮಾತು, ಇಲ್ಲಿ ಅವ್ರ ಅಭಿಮಾನಿಗಳು ಹೆಂಗಿರ್ತಾರೆ ಅಂದರೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ತಪ್ಪು ಮಾಡಿದ್ರೆ ಪೊಲೀಸವ್ರ ಹತ್ರ ಆಗ್ಬಿಡ್ತೀರಾ ಬಂದು, ತಪ್ಪು ಮಾಡಿದ್ರೆ ಪೊಲೀಸವ್ರ ಹತ್ರ ಅಣ್ಣ, ತಪ್ಪು ಮಾಡಿದ್ರೆ ಪೊಲೀಸವ್ರ ಹತ್ರ, ತಪ್ಪು ಮಾಡಿದ್ರೆ ಪೊಲೀಸವ್ರ ಹತ್ರ ಆಗ್ಬಿಡ್ತೀರಾ ಬಂದು, ತಪ್ಪು ಮಾಡಿದ್ರೆ ಪೊಲೀಸವ್ರ ಹತ್ರ ಆಗ್ಬಿಡ್ತೀರಾ ಬಂದು. ಆದರೆ ಧ್ರುವಣ್ಣನ ಅಭಿಮಾನಿಗಳು ಯಾವತ್ತಿದ್ರು ಚಿಂದಿ. Next level, next level by. Cinema ಎಲ್ಲ ನೀವು ಎಕ್ಸ್ಪೆಕ್ಟೇ ಮಾಡಲ್ಲ ಬೈ. ಇದು ಒಂದು ಜಲಕಿಗೆ ಹಾರ್ಟ್ಗಳು ನಿಂತೋಗಿದೆ ಅಂದರೆ ಬಾಡಿನೇ ಕಾಣಿಸಲ್ಲ ನಮ್ಮದು, ಆ ಥರ ಇರುತ್ತೆ ಸಿನಿಮಾ.
ಮೇಡಮ್. ಇನ್ನೊಂದು ಆಟ ನಿಂತೋಗ್ಬಿಡುತ್ತೆ. ಬೇರೆ ನಮ್ಮ ಮಂಜುನಾಥ್ ಸರು ಪೊಲಿಟಿಕ್ಸ್ಗೆ ಹೋಗೋರೆ, ಡಾಕ್ಟ್ರು ಸಾರ್ ಇರಲ್ಲ ಹಾಸ್ಪಿಟ್ಲಲ್ಲಿ. ಅದಕ್ಕೇ ಒಂದು ಮಾರ್ನಿಂಗ್ ಒಂದು ಒಳ್ಳೆ ವಾಕ್ ಮಾಡ್ಕೊಂಬಂದು ಟೈಲರ್ ನಾಳೆ ನೋಡ್ರಿ, ಆದರೆ ಇವತ್ತು ನೋಡ್ರಿ, ನಾವು ನೋಡಿದ್ದೀರಿ, ಒಳ್ಳೆ ಮಜಾ ಮಾಡಿದ್ರಿ. ಬೆಳಿಗ್ಗೆ ಎಲ್ಲ ವಾಕಿಂಗು ವರ್ಕೌಟ್ ಎಲ್ಲ ಮಾಡ್ಕೊಂಬಂದು ನೋಡಿ ಮಾಡಲೇಬೇಕಲ್ಲ ಮೇಡಮ್, ಇಲ್ಲಾಂದರೆ ಆಗಲ್ಲ. ನೆಕ್ಸ್ಟು ಸಿನಿಮಾಗೆಲ್ಲ ತಡ್ಕೊಬೇಕಲ್ಲ ಒಂದು ಸ್ವಲ್ಪ ಬಾಡಿ ಫಿಟ್ಟಾಗಿ. ಹಾಂ, workout heavy start madam, already ಮಾಡಿದ್ದೀರಿ, ಇನ್ಮೇಲೆ ಬೇರೆ ರೀತಿಲಿ ಮಾಡಬೇಕು. ಹಾಂ, ಸೂಪರಾಗಿದೆ, ಸಕ್ಕತ್ತಾಗಿದೆ ಟೈಲರು, ಮಸ್ತು ಮಜಾ ಕೊಟ್ಟಿದೆ ನಮಗಂತೂ.
ನಾಳೆ 5:55ಕ್ಕೆ ಯೂಟ್ಯೂಬು ಬ್ಲಾಸ್ಟು. ನಾಳೆ ಯಾರ್ಯಾರು ಇನ್ನೂ ನೋಡಿಲ್ಲ ಸೈಕ್ ಆಗ್ಬಿಡ್ತೀರಾ, ಇದು ಮಾತ್ರ ನೆನ್ಪಿಟ್ಕೊಳ್ಳಿ ಅಷ್ಟೇ. ನೆಕ್ಸ್ಟ್ ಲೆವೆಲು ಒಂದೇ ಮಾತು ಹೇಳೋದು, ಕನ್ನಡ ಇಂಡಸ್ಟ್ರಿ ಬೆಳಿಬೇಕು. ಇದು ಕನ್ನಡ ಇಂಡಸ್ಟ್ರಿ ನೆಕ್ಸ್ಟ್ ಲೆವೆಲ್ನ ಕರ್ಕೊಂಡು ಹೋಗುತ್ತೆ, ಕನ್ನಡ ಇಂಡಸ್ಟ್ರಿಗೆ ನೆಕ್ಸ್ಟ್ ಲೆವೆಲ್ ಕರ್ಕೊಂಡು ಹೋಗುತ್ತೆ. ಎಲ್ಲರೂ ಸಿನಿಮಾ ನೋಡಿ. Thank you.
Kannada ಇಂಡಸ್ಟ್ರಿಗೆ ಮರ್ಯಾದೆ ತಂದು ಕೊಡೋ ಅಂಥ ಸಿನಿಮಾ. ಬೇರೆ ಹೀರೋಗಳು ಖುಷಿ ಪಡ್ತಾರೆ, ಬೇರೆ ಹೀರೋದವರು ಇದ್ರ ನೋಡ್ಬಿಟ್ಟು ಒಂದು ಏನು ಹೇಳ್ತಾರೆ ಅನ್ನೋದು ನಾವು ಕಾಯ್ತಾ ಇದ್ದೀರಿ ಅಷ್ಟೇ ಮೇಡಮ್.